ವಿಷ್ಣುವರ್ಧನ್ ಕನ್ನಡದ ಮೊದಲ ಪ್ಯಾನ್ ಇಂಡಿಯಾ ಸ್ಟಾರ್. ಡೌಟ್ ಇದ್ರೆ ಇಲ್ನೋಡಿ. ವಿಷ್ಣುವರ್ಧನ್ ಅವರೇ ಕನ್ನಡದ ಮೊದಲ ಪ್ಯಾನ್ ಇಂಡಿಯಾ ಸ್ಟಾರ್ ಅನ್ನೋದಕ್ಕೆ ಏನೂ ಸಮಸ್ಯೆ ಇಲ್ಲ. ತಮ್ಮ 37 ವರ್ಷಗಳ ವೃತ್ತಿ ಜೀವನದಲ್ಲಿ ಒಟ್ಟು 220ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ನಟ ವಿಷ್ಣುವರ್ಧನ್ ಅತಿ ಹೆಚ್ಚು ಕನ್ನಡ ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗಿದ್ರೆ ಸಾಹಸ ಸಿಂಹ ಕನ್ನಡದ ಮೇರು ನಟರಲ್ಲಿ ಒಬ್ಬರಾದ ಡಾಕ್ಟರ್ ವಿಷ್ಣುವರ್ಧನ್ ಅವರು ದೇಶದಾದ್ಯಂತ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅದಕ್ಕೆ ಕಾರಣ ಅವರು ಕನ್ನಡವನ್ನ ಹೊರತುಪಡಿಸಿ ಕೂಡ ಭಾರತದ ಹಲವು ಭಾಷೆಗಳಲ್ಲಿ ಅಭಿನಯಿಸಿರುವುದು. ನಾರ್ತ್ ಹಾಗೂ ಸೌತ್ ಎರಡೂ ಕಡೆಗಳಲ್ಲಿ ವಿಷ್ಣುವರ್ಧನ್ ಅವರು ನಟಿಸಿ ಅಪಾರ ಜನಪ್ರಿಯತೆ ಪಡೆದಿದ್ದಾರೆ. ಹೀಗಾಗಿ ಅವರೇ ಕನ್ನಡದ ಮೊದಲ ಪ್ಯಾನ್ ಇಂಡಿಯಾ ಸ್ಟಾರ್ ಅನ್ನೋದಕ್ಕೆ ಏನು ಸಮಸ್ಯೆ ಇಲ್ಲ.
ಇಂದು
ಕನ್ನಡದ ಸಿನಿಮಾ ಹಲವು ಭಾಷೆಗಳಲ್ಲಿ ಬಿಡುಗಡೆಯಾದ್ರೆ ನಾವು ಅದನ್ನ ಪ್ಯಾನ್ ಇಂಡಿಯಾ ಮೂವಿ ಅಂತೀವಿ. ಅದರಂತೆ ಹಲವು ಭಾಷೆಗಳಲ್ಲಿ ಅಭಿನಯಿಸಿದ್ರೆ ಪ್ಯಾನ್ ಇಂಡಿಯಾ ಸ್ಟಾರ್ ಅಂತ ಕರಿತೀವಿ. ಹಾಗೆ ನೋಡಿದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅಂದೇ ಬರೋಬ್ಬರಿ 5 ಭಾಷೆಗಳಲ್ಲಿ ನಟಿಸಿದ್ದಾರೆ.
ಕನ್ನಡ,
ತಮಿಳು, ತೆಲುಗು, ಮಲಯಾಳಂ ಹಾಗೂ ಹಿಂದಿ ಈ 5 ಭಾಷೆಗಳಲ್ಲಿ ನಟಿಸಿದ್ದಾರೆ. ಆಗ ಈ ಪದ ಪ್ರಯೋಗ ಇರಲಿಲ್ಲ ಅಷ್ಟೇ. ನಟಿಯರಾದ ಶ್ರೀದೇವಿ, ಜಯಪ್ರದಾ, ಲಕ್ಷ್ಮಿ ಸೇರಿದಂತೆ ಹಲವು ನಟಿಯರು ಕೂಡ ಪ್ಯಾನ್ ಇಂಡಿಯಾ ಸ್ಟಾರ್ಗಳೇ. ಏಕಂದ್ರೆ ಹಲವು ನಟಿಯರು 4-5 ಭಾಷೆಗಳಲ್ಲಿ ನಟಿಸಿದ್ದಾರೆ. ಎಲ್ಲ ಕಡೆಗಳಲ್ಲಿಯೂ ಜನಪ್ರಿಯತೆ ಪಡೆದಿದ್ದಾರೆ. ಅವರನ್ನ ಕೂಡ ಪ್ಯಾನ್ ಇಂಡಿಯಾ ನಟಿಯರು ಎಂದೇ ಹೇಳಬೇಕು. ಇಂದಿನ ಶಬ್ದ ಬಳಕೆ ಪ್ಯಾನ್ ಇಂಡಿಯಾ ಎಂಬುದಕ್ಕೆ ಅಂದು ಬಹುಭಾಷಾ ತಾರೆ ಅಥವಾ ಬಹುಭಾಷಾ ನಟ ನಟಿ ಅಂತ ಕರಿತಾ ಇದ್ರು ಅಷ್ಟೇ. ಈ ಕಾರಣಕ್ಕೆ ನಟ ವಿಷ್ಣುವರ್ಧನ್ ಅವರು ಕನ್ನಡದ ಮೊಟ್ಟ ಮೊದಲ ಪ್ಯಾನ್ ಇಂಡಿಯಾ ಸ್ಟಾರ್. ತಮ್ಮ 37 ವರ್ಷಗಳ ವೃತ್ತಿ ಜೀವನದಲ್ಲಿ ಒಟ್ಟು 220ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ನಟ ವಿಷ್ಣುವರ್ಧನ್ ಅವರು ಅತಿ ಹೆಚ್ಚು ಕನ್ನಡ ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗಿದ್ರೆ ನಟ ಸಾಹಸ ಸಿಂಹ ಖ್ಯಾತಿಯ ವಿಷ್ಣುವರ್ಧನ್ ಅವರು 5 ಭಾಷೆಗಳಲ್ಲಿ ನಟಿಸಿರುವ ಚಿತ್ರಗಳು ಯಾವ್ಯಾವು ಗೊತ್ತಾ? ಕನ್ನಡದಲ್ಲಿ ನಟ ವಿಷ್ಣುವರ್ಧನ್ ಬರೋಬ್ಬರಿ 206 ಚಿತ್ರಗಳಲ್ಲಿ ನಟಿಸಿದ್ದಾರೆ. ತಮಿಳು ಚಿತ್ರಗಳು ಅಲೈಗಳು, ಮೊಜಲೈ, ಪಟ್ಟಾಲಂ, ಇಎಟಿ, ಶ್ರೀ ರಾಘವೇಂದ್ರ, ವಿದುತಲೈ, ಪರುವರಂಗಂ. ಹಿಂದಿ ಚಿತ್ರಗಳು ಏಕ್ ನಯಾ ಇತಿಹಾಸ್, ಇನ್ಸ್ಪೆಕ್ಟರ್ ಧನುಷ್, ಅಶಾಂತ್, ಝೂಲಿಮ್. ತೆಲುಗು ಚಿತ್ರಗಳು ಸರ್ದಾರ್ ಧರ್ಮಣ್ಣ, ಒಕ್ಕಡು ಚಾಲು. ಮಲಯಾಳಂ ಚಿತ್ರಗಳು ಅದಿಮಾ ಚಂಗಾಲ, ಕೌರವರ್. ಹೀಗೆ ಬರೋಬ್ಬರಿ 5 ಭಾಷೆಗಳಲ್ಲಿ 1973ರಿಂದಲೇ 50 ವರ್ಷಗಳಿಗೂ ಮೊದಲೇ ನಟಿಸಿದ್ರು ಡಾಕ್ಟರ್ ವಿಷ್ಣುವರ್ಧನ್. ಆಗ ಅವರನ್ನ ಬಹುಭಾಷಾ ನಟರು ಅಂತ ಕರಿತಾ ಇದ್ರು. ಅದೊಂದು ಹೆಮ್ಮೆಯ ಸಂಗತಿ ಆಗಿರ್ಲಿಲ್ಲ. ಅಂದಿನ ಟ್ರೆಂಡ್ ಹೇಗಿತ್ತು ಅಂದ್ರೆ, ಅಂದು ನಾಯಕ ನಟರು ತಮ್ಮದೇ ಮಾತೃಭಾಷೆಯಲ್ಲಿ ಮಿಂಚುವುದು ಪ್ರತಿಷ್ಠೆ ಹಾಗೂ ಸ್ಟಾರ್ಗಿರಿ ಅಂದುಕೊಂಡಿದ್ರು. ಆದರೆ ಇಂದು ಆ ಗ್ರಾಮರ್ ಬದಲಾಗಿದೆ. ಕನ್ನಡದ ನಟರು ಕೂಡ ಪೈಪೋಟಿಗೆ ಬಿದ್ದು ಕನ್ನಡ ಸೇರಿದಂತೆ ಹಲವು ಭಾಷೆಗಳಲ್ಲಿ ನಟಿಸುತ್ತಿದ್ದಾರೆ.
ಕನ್ನಡದ ಸ್ಟಾರ್ ನಟರಾದ ಸುದೀಪ್, ಯಶ್, ಉಪೇಂದ್ರ, ಶಿವರಾಜ್ ಕುಮಾರ್ ಹಾಗೂ ರಿಷಬ್ ಶೆಟ್ಟಿ ಇವರುಗಳಿಗಿಂತ ತುಂಬಾ ಮೊದಲೇ ನಟ ವಿಷ್ಣುವರ್ಧನ್ ಬರೋಬ್ಬರಿ 5 ಭಾಷೆಗಳಲ್ಲಿ ಮಿಂಚಿದ್ರು. ಹೀಗಾಗಿ ಅವರೇ ಕನ್ನಡದ ಮೊಟ್ಟ ಮೊದಲ ಪ್ಯಾನ್ ಇಂಡಿಯಾ ಸ್ಟಾರ್ ಅನ್ನೋದನ್ನ ಸಹಜವಾಗಿಯೇ ಎಲ್ಲರೂ ಒಪ್ಪುತ್ತಾರೆ. ಈ ಬಗ್ಗೆ ಆಗಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆಗಳು ಆಗುತ್ತಿವೆಯಾದರೂ ಅವು ಒಮ್ಮತಕ್ಕೆ ಹಾಗೂ ಪ್ರಚಾರಕ್ಕೆ ಬರುತ್ತಿಲ್ಲ ಅಷ್ಟೇ. ಆದರೆ ಸತ್ಯ ಸಾಯುವುದಿಲ್ಲ ಅಲ್ವಾ? ಒಂದಲ್ಲ ಮತ್ತೊಂದು ದಿನ ಹೊರಗೆ ಬರಲೇಬೇಕು.